Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಲಾರಿ ಮಾಲೀಕರ ಸಂಘದ ವತಿಯಿಂದ ಮಂಗಳವಾರ ಪತ್ರಿಕಾಗೋಷ್ಠಿ ನಡೆಸಿದರು. ಜಿಂದಾಲ್ ಕಂಪನಿಯ ಅದಿರು ಸಾಗಾಣಿಕೆಗೆ ಲಾರಿ ಮತ್ತು ಟಿಪ್ಪರ್ಗಳ ದರವನ್ನು ಶೇಕಡಾ ಆರು ಪಾಯಿಂಟ್ ಐದರಷ್ಟು ಹೆಚ್ಚುವರಿಯಾಗಿ ಕಮಿಷನ್ ರೂಪದಲ್ಲಿ ನೀಡುತ್ತಿರುವುದು ಲಾರಿ ಮಾಲೀಕರಿಗೆ ಅನುಕೂಲಕರವಾಗಿದೆ ಎಂದು ತಾಲೂಕು ಗಣಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಈರಣ್ಣ ಲಕ್ಷ್ಮೀಪುರ ತಿಳಿಸಿದರು. ಲಾರಿ ಮಾಲೀಕರ ಸಂಘದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಈರಣ್ಣ ಅವರು, ಇದು ಐದು ವರ್ಷಗಳ ಬೇಡಿಕೆಯಾಗಿತ್ತು. ನಾವು ಸತತವಾಗಿ ಹೋರಾಟವನ್ನು ನಡೆಸುತ್ತಿದ್ದೆವು. ಅದರ ಫಲ ಈಗ ಸಿಕ್ಕಿದೆ. ಇದಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಲೋಕಸಭಾ ಸದಸ್ಯರಾದ ಇ ತುಕಾರಾಂ ಮತ್ತು ಸ್ಥಳೀಯ ಶಾಸಕರಾದ ಅನ್ನಪೂರ್ಣ ತುಕಾರಾಂ ಅವರು ಸಹಕಾರ ಮತ್ತು ಬೆಂಬಲ ಕಾರಣವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಾರಿ ಮಾಲೀಕರ ಸಂಘದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
ಇವತ್ತಿನ ದಿನ ಏನು ಈ ಪ್ರೆಸ್ ಮೀಟ್ ಏನು ಇವತ್ತಿನ ದಿನ ನಾವಿಲ್ಲಿ ಆ, ಇಟ್ಕೊಂಡಿದ್ದೀವಿ ನಮ್ಮ ತಾಲೂಕು ಯೂನಿಯನ್ ಆಫೀಸ್ನಲ್ಲಿ. ಸೊ ಅದ್ರ ಬಗ್ಗೆ ಈಗೇನು ಹಿಂದೆ ನಡೆದಿರ್ತಕ್ಕಂಥ ಜೆ ಎಸ್ ಡಬ್ಲ್ಯೂ ಕಾರ್ಖಾನೆಯಿಂದ ಸೊ ನೇರವಾಗಿ ನಾವೇನು ಲಾರಿ ಮಾಲೀಕರಿಗೆ ಆಗಿರ್ತಕ್ಕಂಥ ಒಂದು ಒಳ್ಳೆಯ ವಿಷಯವಾಗಿ ಅದ್ರ ಬಗ್ಗೆನೇ ಇವತ್ತು ನಾವು ಇಲ್ಲಿ ಪ್ರೆಸ್ ಮೀಟ್ ಕರೆದಿದ್ವಿ. ಸೊ ಇದರಲ್ಲಿ ಎಲ್ಲ ನಮ್ಮ ಆ ತಾಲೂಕು ಬಾಡಿಯ ಆ, ಇರ್ತಕ್ಕಂಥ ಎಲ್ಲ ಲೀಡರ್ಸ್ಗಳು, ಆಮೇಲೆ ಬಾವಳಿ ಅಧ್ಯಕ್ಷರು ಅಂಬರೀಶ್ ಅವರು, ನಮ್ಮ ಯಶವಂತರು ವೈಸ್ ಪ್ರೆಸಿಡೆಂಟು ಉಮೇಶ್ ಅವರು, ಆಮೇಲೆ ಮಂಜುನಾಥ್, ನಿಜಾಮ್, ಗಣೇಶ್, ಸೊ ಆಮೇಲೆ ಎಲ್ಲ ನಮ್ಮ ಘಟಕದ ಅಧ್ಯಕ್ಷರುಗಳು. ಸೊ ನಾವು ಹೇಳೋದೇನಿಲ್ಲ, ಸುಮಾರು ನಾಲ್ಕು ವರ್ಷಗಳಿಂದ ಸತತವಾಗಿ ನಮಗೆ ಏನು ಜಿ ಎಸ್ ಡಬ್ಲ್ಯೂ ಕಡೆಯಿಂದ ಈ ನಮ್ಮದು ಟ್ರಾನ್ಸ್ಪೋರ್ಟ್ ದರ ಹೆಚ್ಚಿಗೆ ಮಾಡ್ಬೇಕಂತೇಳಿ ನಾವು ಸತತವಾಗಿ ನಾವು ಅದ್ರ ಬಗ್ಗೆನೇ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿ, ಸೊ ಏನು ನಾವು ಜಿ ಎಸ್ ಡಬ್ಲ್ಯೂ ಕಂಪ್ನಿ ಕಡೆಯಿಂದ six point five percent November ಒಂದನೇ ತಾರೀಕಿನಿಂದ ಏನದು ನಮಗೆ ಇನ್ಕ್ರೀಸ್ ಮಾಡಿ ಕೊಟ್ಟರು ಅಂತೇಳಿ ಆ ಜಿ ಎಸ್ ಡಬ್ಲ್ಯೂ ಕಂಪ್ನಿ ಕೂಡ ನಾವು ಎಲ್ಲ ನಮ್ಮ ಲಾರಿ ಮಾಲೀಕರ ಕಡೆಯಿಂದ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಸೊ ಇದು ಮೇಲತ್ತಾಗಿ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ತಗೋಬೇಕಾಗಿದ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಕೊನೆ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೆ ನಾಲ್ಕು ವರ್ಷದಿಂದ ನಮ್ಗೆ ಯಾವುದೇ ರೇಟ್ ಸಿಕ್ಕಿದ್ದಿಲ್ಲ. ಸೊ ಇದಕ್ಕೆ ಸತತವಾಗಿ ನಮ್ಮ ನಮ್ಮ ಸಂಡೂರು ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ಆಮೇಲೆ ನಮ್ಮ ಎಂ ಪಿ ಸರ್ ಆಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು, ಆಮೇಲೆ ನಮ್ಮ ಎಮ್ ಎಲ್ ಆಗಿರ್ತಕ್ಕಂಥ ಅನ್ನಪೂರ್ಣ ಅಕ್ಕನವರು. ಸೊ ಇವ್ರು ಏನು ನಮ್ಮ ತಾಲೂಕಿನಲ್ಲಿ ಇವರು ಇವರು ನಮ್ಮ ತಾಲೂಕಿನಲ್ಲಿ ಇದ್ದಿದ್ದಕ್ಕಾಗಿ ಸೊ ಇವ್ರ ಸಹಾಯದಿಂದ ಆ್ಯಕ್ಚುಲಿ ನಾವು ಅವ್ರ ಮುಖಾಂತರ ಹೋಗಿದ್ವಿ. ಸೊ ನಮ್ಗೆ ಎಂ ಪಿ ಸರ್ ಭಾಳಷ್ಟು ಸಾರಿ ಹೇಳ್ತಾ ಇದ್ರು. ನಾವು ಕೂಡ ಅವರು ಸತತ ಐದಾರು ತಿಂಗಳಿಂದ ನಾವು ಅವರು ಹಿಂಬಾಲು ಹತ್ತಿ, ಸರ್ ನಮಗೆ ಇದೇ ರೀತಿ six point five percent announce ಆಗಬೇಕು, ನಾಲ್ಕು ವರ್ಷದಿಂದ ನಮಗೆ ರೇಟ್ ಸಿಕ್ಕಿಲ್ಲ, ಸೊ ದಯಮಾಡಿ ನೀವು ಇದನ್ನು ಏನಾದರೂ ಮಾಡಿ ನಮ್ಮ ಕಾರ್ಯರೂಪಕ್ಕೆ ತಂದು ಕೊಡಬೇಕು, ನಮ್ಮ ಲಾರಿ ಮಾಲೀಕರಿಗೆ ಒಳ್ಳೇದಾಗಬೇಕಂತೇಳಿ ನಾವು ಸತತವಾಗಿ ಅವ್ರನ್ನ ಹಿಂಬಾಲಿಸಿದ್ವಿ. ಸೊ ಅವರು ನಮಗೆ ಮಾತು ಕೊಟ್ಟಿದ್ದರು, ಜಿಂದಾಲ್ ವಿಷಯದಾಗಿ ನೀವೇನು ಗದ್ದಲ ಗಲಾಟೆಗೆ ಏನು ಮಾಡಬೇಡ್ರಿ, ಸೊ ನಾನು ಅದನ್ನು ಮುಂದೆ ನಿಂತು ಮಾಡಿಸ್ಕೊಡ್ತೀನಿ, ಸ್ವಲ್ಪ ನಮಗೆ ಕಾಲಾವಕಾಶ ಕೊಡಬೇಕು, ಶಾಂತ ಸ್ವಲ್ಪ ಶಾಂತ ರೀತಿಯಿಂದ ನೀವು ಇರ್ರಿ, ನಾನು ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದರು. ಸೊ ಅದು ಮಾತಿಗೆ ತಕ್ಕಂಗೆ ನಮ್ಮ ಎಂ ಪಿ ಸರ್ ಅವರು six point five percent announce ಮಾಡಿ, ಸೊ ಅಲ್ಲಿದ್ದ ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ದಾದವರು ಕೂಡ ಇದ್ರ ಬಗ್ಗೆ ಭಾಳ ಕಾಳಜಿ ವಹಿಸಿ, ಸೊ ಲಾರಿ ಮಾಲೀಕರ ಪರಿಸ್ಥಿತಿ ಸರಿ ಇಲ್ಲ, ಸೊ ನಾಲ್ಕು ವರ್ಷದಿಂದ ಇಲ್ಲಿವರೆಗೆ ಆಗಿರ್ತಕ್ಕಂಥ diesel, tyre, lorry driver, cleaner ಪ್ರತಿಯೊಂದು ಏನಿದೆ ಎಲ್ಲ ಹೆಚ್ಚಾಗಿದೆ. ಸೊ ಏನಾದರೂ ಮಾಡಿ ನಮ್ಮ ಲಾರಿ ಮಾಲೀಕರು ನಮ್ಮ ತಾಲೂಕಿನವರು, ಸೊ ಹಿಂಗಾಗಿ ನೀವು ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಡಲೇಬೇಕಂತೇಳಿ ಅವ್ರು ಒತ್ತಾಯ ಮಾಡಿದ ಮೇಲೆ ಸೊ ಎಲ್ಲ ನಮ್ಮ ತಾಲೂಕು ಲಾರಿ ಮಾಲೀಕರ ಕಡೆಯಿಂದ, ಗ್ರಾಮದ ಲಾರಿ ಮಾಲೀಕರ ಕಡೆಯಿಂದ ಎಲ್ಲರೂ ಒಂದು ಒತ್ತಾಯದ ಮೇರೆಗೆ ಇದನ್ನು ಸಿಕ್ಸ್ ಫೈವ್ ಪರ್ಸೆಂಟು ನಮಗೆ ನವಂಬರ್ ಒಂದನೇ ತಾರೀಕಿನಿಂದಲೇ ಅನೌನ್ಸ್ ಮಾಡೋಂಥದ್ದಾಯಿತು. ಸೊ ಅದಾದಮೇಲೆ ಈಗ ನೆಕ್ಸ್ಟು ಏನಾಗಿದೆ ಅಂತಂದರೆ, ಇದು ನಾವು ಚರ್ಚೆಗೆ ಹೋದಾಗ ಜೆ ಎಸ್ ಡಬ್ಲ್ಯೂ ಕಂಪ್ನಿಗೆ ಸಿಕ್ಸ್ ಪಾಯಿಂಟ್ ಪರ್ಸೆಂಟು ನಮ್ಮ ಏನು ತಾಲೂಕು ಯೂನಿಯನ್ ಮೇಲಡಿಯಿಂದ ನಾವೇನು J S W Murugan sir president ಅವ್ರಿಗೆ ಏನು ನಾವು ಮೇಲಡಿಯಿಂದ ನಾವು ನಮ್ಮ ಮನವಿಗಳನ್ನು ಕಳಿಸಿದ್ದೀವಿ. ಸೊ ನಮ್ಮ ನೋವುಗಳು, ನಮ್ಗೆ ಆಗ್ತಕ್ಕಂಥ ಆ ಟೈರಿನ ಬೆಲೆ, ಡೀಸೆಲು, ಸೊ ಎಲ್ಲದನ್ನು ನಾವು ಅವ್ರಿಗೆ ಮೇಲಡಿಯಿಂದ ಕಳಿಸಿದ್ವಿ. ನಾವು ಕೂಡ ಡೈರೆಕ್ಟಾಗಿ ಲೆಟ್ರ್ ಕೂಡ ಕೊಟ್ಟು ಸಾಕಷ್ಟು ಸಾರಿ ಅವ್ರನ್ನ ಭೇಟಿ ಆಗೋಂಥ ಕೆಲಸ ಕೂಡ ಮೊನ್ನೆ ನಮ್ಮ ತುಕಾರಾಮ್ ಸರ್ ಅವರು ಮಾಡಿದರು. ಸೊ ಆ ವಿಷಯದಲ್ಲಿ ನಾವು ಸಿಕ್ಸ್ ಫೈವ್ ಪರ್ಸೆಂಟ್ ಅಡ್ವಾನ್ಸ್ ಆದಮೇಲೆ ಸೊ ನಮಗೆ ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟರು. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ನೇರವಾಗಿ ನಾವೇ ನಿಮಗೆ ಪೇಮೆಂಟ್ ಮಾಡಿಬಿಡ್ತೀವಿ ಅನ್ನೋ ಒಂದು ಗುಡ್ ನ್ಯೂಸ್ ನಮಗೆ ಅವ್ರು ಕೊಟ್ಟರು. ಸೊ ಅದಕ್ಕೆ ನಾವು ಎಕ್ಸೆಪ್ಟ್ ಆದ್ವಿ. ಓಕೆ, ಇದಕ್ಕಿನ್ನ ಸಂತೋಷದ್ದು ಏನಿಲ್ಲಲ್ಲ ಸರ್, ಒಳ್ಳೇದಾಯಿತು, ನಮಗೆ ಸಿಕ್ಸ್ ಫೈವ್ ಪರ್ಸೆಂಟ್ ರೇಟು ಸಿಕ್ತು. ಸೊ ನೀವು ಡೈರೆಕ್ಟಾಗಿ ಪೇಮೆಂಟ್ ಮಾಡ್ತೀರಾ ಅಂತಂದರೆ ನಮಗೆ ಈ ಕಡೆಗೆ ಒಂದು ನಾಲ್ಕು ಪರ್ಸೆಂಟ್ ಜಾಸ್ತಿ, ಈ ಕಡೆಗೆ ಒಂದು ಆರೂವರೆ ಪರ್ಸೆಂಟ್ ಸಿಕ್ತು. ಸೊ ಆಮೇಲೆ ಅದಕ್ಕೆ ಇದಕ್ಕಾಗಿ ಏನನ್ನು ನಾವು ಖರ್ಚು ಮಾಡ್ತಿದ್ವಿ ಅದೆಲ್ಲ ದುಂದು ವೆಚ್ಚಗಳೆಲ್ಲ ನಮಗೆಲ್ಲ ಉಳಿತಾಯ ಆಯಿತು.
ಕೆಳಗಡೆ
ಇದಕ್ಕಿನ್ನ ಒಳ್ಳೆ ಕೆಲಸ ನಮಗೆ ಇನ್ನೇನು ಬೇಕಂತೇಳಿ ಇದಕ್ಕೇನು ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಸಂತೋಷ್ ದಾದವರು, ತುಕಾರಾಮ್ ಸರ್ ಅವರು, ಸೊ ಕೆಲವು ಲೀಡರ್ಸ್ಗಳೆಲ್ಲ ಇದ್ರ ಬಗ್ಗೆ ಭಾಳ ಸತತ ಪ್ರಯತ್ನ ಮಾಡಿ ಏನಾದರೂ ಮಾಡಿ ನಮಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಇವತ್ತೆಲ್ಲ ನಮ್ಮ ತಾಲೂಕು ಲಾರಿ ಮಾಲೀಕರ ಕಡೆಯಿಂದ, ಆಮೇಲೆ ನಮ್ಮ ಗ್ರಾಮದ ಅಧ್ಯಕ್ಷರು ಲಾರಿ ಮಾಲೀಕರ ಕಡೆಯಿಂದ, ಜಿಲ್ಲೆ ಇರ್ತಕ್ಕಂಥ ಲಾರಿ ಮಾಲೀಕರ ಕಡೆಯಿಂದ ತುಂಬ ಹೃದಯದಿಂದ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮೂರು ಗಂಟೆ ಐದು ನಿಮಿಷಕ್ಕೆ ಬಿಟ್ಟಾನ ನೋಡು. ಮೂರು ಗಂಟೆ ಐದು ನಿಮಿಷ. ಹ್ಞೂ, ಬಿಟ್ಟಾನ, ಬಿಟ್ಬಿಟ್ಟಾನ ಅವನು.
ಸೊ ನಮಗೆ ಸಿಕ್ಸ್ ಪಾಯಿಂಟ್ ಪರ್ಸೆಂಟ್ ಅನೌನ್ಸ್ ಆದಮೇಲೆ ನೆಕ್ಸ್ಟ್ ದಿನ ನಮಗೆ ಮೀಟಿಂಗ್ ಕರೀತಾರೆ ಅವರು. ಸೊ ಅದಕ್ಕಿಂತ ಮುಂಚಿತವಾಗಿ ನಮಗೆ ಭಾಳ ನಮಗೇನು ಕುಂದುಕೊರತೆಗಳಿದ್ವು, ಸೊ ಅದನ್ನು ಆಲ್ಮೋಸ್ಟ್ ಆಲ್ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ಇತ್ತದು. ಸೊ ನಮಗೆ ಭಾಳ ಕೊರತೆ ಇದ್ದಿದ್ದೇನೆಂದರೆ ಪೇಮೆಂಟಿನ ವಿಚಾರದಲ್ಲಿ ಭಾಳ ಕೊರತೆ ಇತ್ತು. ಯಾಕಂದರೆ ನಾವು ದುಡಿದಿದ್ದೇ ನಮ್ಮ ಕೈ ಸೇರ್ತಿಲ್ಲ ಅಂದಮೇಲೆ ಸೊ ನಾವು ಲಾರಿಗಳು ನಡ್ಸೋದು ಕಷ್ಟ ಐತೆ ಅಂತೇಳಿ ಅವ್ರ ಗಮನ ಕೂಡ ಇತ್ತಿದ್ರು. ಸೊ ಆಮೇಲೆ ಅವರು ಒಂದು ವಾರ ಟೈಮ್ ತೊಗೊಂಡ್ಮೇಲೆ ಮತ್ತೆ ನಮಗೆ ಅವ್ರು ಕರೆದು ಗುಡ್ ನ್ಯೂಸ್ ಕೊಟ್ಟರು, ಇಲ್ಲ ಡೈರೆಕ್ಟಾಗಿ ನಾವೇ ಪೇಮೆಂಟ್ ಮಾಡ್ತೀವಿ. ಸೊ ಯಾರು ಮಾಡ್ತಾರೆ, ఏ ರೀತಿ ಮಾಡ್ತಾರೆ ಅಂದಮೇಲೆ ಇಲ್ಲಿ S W M L company.
J S W company six point five percent ಕೊಟ್ಟಿದ್ದು, S W M L company ಏನಿದೆ ಇಲ್ಲ ನಾವೇ ನೇರವಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, ನಾವೇ ನೇರವಾಗಿ ನಿಮಗೆ ಪೇಮೆಂಟ್ ಕೊಡ್ತೀವಿ ಅನ್ನೋ ವಿಚಾರ ಅವ್ರಿಗೆ ಬಂದ ಮೇಲೆ ಸೊ ಅದನ್ನು ನಾವು ಸ್ವಾಗತ ಬಯಸಿದ್ವಿ. ಯಾಕಂದರೆ ಇವು ಸುಮಾರು ದಿನಗಳಿಂದ ನಾವು ಕೂಡ ಅದ್ರ ಬಗ್ಗೆ ಭಾಳ ನೋವು ಅನುಭವಿಸಿದ್ವಿ ಪೇಮೆಂಟಿನ ವಿಚಾರವಾಗಿ. ಸೊ ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಸೊ ನಾವೇನು ಯಾರಿಗೆ ಅದ್ರ ಬಗ್ಗೆ ಏನು ತಪ್ಪಾಗಿ ನಾವು ಎಲ್ಲಿ ಮಾತಾಡಿಲ್ಲ, ಮಾತಾಡೋಕ್ಕೂ ಹೋಗಿಲ್ಲ. ಸೊ ವಿಷಯದಲ್ಲಾದರೂ ಕೂಡ ಸಂತೋಷ್ ದಾದಾರಾಗಲಿ, ತುಕಾರಾಮ್ ಸರ್ ಆಗಲಿ, ಆಮೇಲೆ ನಮ್ಮ ಏನು ಲೀಡರ್ಸ್ ಉಳಿದಾರಲ್ಲ ಅವರು ಕೂಡ ಇದ್ರ ಬಗ್ಗೆ ಎಲ್ಲಿ ತಕರಾರು ಎತ್ತಿಲ್ಲ. ಸೊ ಯಾವಾಗ ಸಿಕ್ಸ್ ಪಾಯಿಂಟ್ ಪರ್ಸೆಂಟ್ ಆದಮೇಲೆ ನಮ್ಮ ನೋವುಗಳಿಗೆ ಸ್ಪಂದಿಸಿದ ಮೇಲೆ ನಮ್ಮ ಕಷ್ಟಕ್ಕೆ ಅವ್ರಿಗೆ ಅನುಗುಣವಾಗಿ ತದನಂತರ ಅವರು ಇಲ್ಲ ನಾವೇ ಪೇಮೆಂಟ್ ಡೈರೆಕ್ಟಾಗಿ ಮಾಡ್ತೀವಿ ಅಂತ ಹೇಳಿ ಇದ್ರಲ್ಲಿ ಯಾರು ಮಧ್ಯಸ್ಥಿಕೆ ಯಾರು ವಹಿಸಿಲ್ಲ. ಇದ್ರಲ್ಲಿ ಯಾರು ಬೇರೆ ಬಂದು ಫೈನಾನ್ಸರ್ ಆಗಲಿ, ಬಂಡವಾಳಶಾಹಿಗಳು ಯಾರು ಇದರಲ್ಲಿ ಬಂದಿಲ್ಲ. ಡೈರೆಕ್ಟಾಗಿ J S W company six five percent ಅವರು ಕೊಟ್ಟ ಮೇಲೆ S W M L South Western Mining Limited ಕಂಪ್ನಿಯವರು ಅವರು ಡೈರೆಕ್ಟಾಗಿ ಪೇಮೆಂಟ್ ಮಾಡೋಕ್ಕೆ ಮುಂದೆ ಬಂದಿದ್ದು ನಾವು ಅವರಿಗೆ ಸ್ವಾಗತ ವಹಿಸಿದ್ವಿ.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಬಂಗಾರ ಹನುಮಂತ ಅವರು ಒಂದು ಪ್ರಶ್ನೆ ಮಾಡ್ತಾರೆ, ಈಗ ನೂರ ಐವತ್ತು ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು. ಸರ್, ಲಾರಿ ಓನರ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಓಕೆ, ನಾವಿಲ್ಲ, ಆದರೆ ಟ್ರಾನ್ಸ್ಪೋರ್ಟರ್ಗೆ ಅನ್ಯಾಯ ಆಗಿದೆ ಅಲ್ಲ, ಅದ್ರ ಬಗ್ಗೆ ಏನಂತ?
ಇವಾಗ ನಿನ್ನೆ ಬಂಗಾರ ಹನುಮಂತರು ಪ್ರೆಸ್ ಮೀಟ್ ಮಾಡಿದ್ದು ನಾವು ಕೂಡ ವೀಕ್ಷಿಸಿದ್ದೀವಿ. ಸೊ ಅದರಲ್ಲಿ ನೂರು ಜನಕ್ಕೆ ನೂರೈವತ್ತು ಜನಕ್ಕೆ ಟ್ರಾನ್ಸ್ಪೋರ್ಟ್ಗಳನ್ನ ಜಿಂದಾಲ್ ಕಂಪ್ನಿಯವರು ನೇರವಾಗಿ ತೆಗೆದಾಕಿ ಡೈರೆಕ್ಟಾಗಿ ಅವರೇ ಮಾಡ್ತಾ ಇದ್ದಾರೆ ಅಂತೇಳಿ ಅದೊಂದು ಏನು ನಿನ್ನೆ ಒಂದು ಆರೋಪ ಮಾಡಿದ್ದಾರೆ. ಸೊ ನಾವು ಹೇಳೋದಿಷ್ಟೇ, ನಾವೆಲ್ಲ ಲೋಕಾಲಿಟಿ, ನಾವೆಲ್ಲ ಬದುಕಬೇಕು. ಸೊ ಇದು ಭಾಳ ದಿನಸಿ ಚರ್ಚೆಲಿ ಇತ್ತದು, ಎಲ್ಲರಿಗೂ ಗಮನಕ್ಕೆ ಇತ್ತದು. ಬಟ್ ಅವ್ರಿಗೆ ತೆಗಿರಿ ಇವ್ರಿಗೆ ತೆಗಿರಿ, ಟ್ರಾನ್ಸ್ಪೋರ್ಟಿಗೆ ದೂರ ಮಾಡೋಂಥ ವಿಷಯ ನಮ್ಮ ತಾಲೂಕು ತಾಲೂಕು ಯೂನಿಯನರಾಗಲಿ, ಲಾರಿ ಯೂನಿಯನರಾಗಲಿ, ಆಮೇಲೆ ನಮ್ಮ ಸಚಿವರಾಗಲಿ, ಎಂ ಪಿ ಸಾರ್ ಆಗಲಿ ಯಾರು ಅದ್ರ ಬಗ್ಗೆ ಎಲ್ಲಿ ತಕರಾರು ಎತ್ತಿಲ್ಲ, ಆ ವಿಷಯನ ಪ್ರಸ್ತಾಪ ಮಾಡಿಲ್ಲ. ಸೊ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜೆ ಎಸ್ ಡಬ್ಲ್ಯೂ ಕಂಪ್ನಿನೇ ತೊಗೊಂಡಿರ್ತಕ್ಕಂಥ ನಿರ್ಧಾರ ಇದು. ಯಾಕಂದರೆ ನಮಗೆ ಭಾಳ ಅಲಿಗೇಷನ್ ಇತ್ತಿದ್ದು, ಇದು ಸುಮಾರು ಎಲ್ಲ ಬಳ್ಳಾರಿ ಜಿಲ್ಲೆಗೆ ಗೊತ್ತು, ಸಂಡೂರು ತಾಲೂಕಿಗೆ ಗೊತ್ತು. ಸೊ ಲಾರಿಯರಿಗೆ ದುಡ್ದಿರ್ತಕ್ಕಂಥ ಪೇಮೆಂಟು ಸರಿ ಕೈ ಸೇರ್ತಾ ಇಲ್ಲ ಅಂಬೋದು ಅವ್ರಿಗೆ ಮನದಟ್ಟಾಗಿತ್ತು. ಸೊ ಆ ನಿರ್ಧಾರದ ಮೇಲೆ ಇವರು ಅದನ್ನು ಡೈರೆಕ್ಟಾಗಿ ಇಲ್ಲ, ಈ ಏನು ಜೆ ಎಸ್ ಡಬ್ಲ್ಯೂ ಕಂಪನಿ ಎಂಟು ಸ್ವಂತ ಮೈನ್ಸ್ ಇದಾವೋ ಆ ಸ್ವಂತ ಮೈನ್ಸಿಗೆ ನಾವೇ ಪೇಮೆಂಟ್ ಕೊಡ್ತೀವಿ ಇದ್ಮೇಲೆ ಅಂದಾಗ ನಾವು ಅದನ್ನು ಸ್ವಾಗತ ಬಯಸಿದ್ವಿ.
ಎಷ್ಟು ಲಾರಿ ಓನರ್ಗಳಿಗೆ ನಿಮಗೆ ಮೊದಲು ಹಿಂದೆ ಎಷ್ಟು ನಮ್ಗೆ ಸಿಗ್ತಾ ಇತ್ತು, ಈಗ ಎಷ್ಟು ಸಿಗ್ತಾ ಇದೆ?
ಮೊದಲು ಅಂತಂದರೆ ಆಲ್ಮೋಸ್ಟ್ ಆಲ್ ನಾವು ಒಂದು ಟ್ರಿಪ್ಪಿಗೆ ಇನ್ನೂರು ಮುನ್ನೂರು ರೂಪಾಯಿ ಕಮ್ಮಿ ಸಿಗ್ತಾ ಇತ್ತು. ಯಾಕಂದರೆ ನಮಗೆ ಪೇಮೆಂಟ್ ಬೇಕಾಗಿತ್ತು. ಇದು ಆ್ಯಕ್ಚುಲಿ ಇದು ಅಂದರೆ ಇದು ಗಣಿಲಿಂದ ಫ್ಯಾಕ್ಟ್ರಿಗೆ ಹೋಗ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಉದಾಹರಣೆ, ಈಗ ಸಿವಿಲ್ ಗಾಡಿ ಸಿವಿಲ್ ಗಾಡಿಯಿಂದ ಲೋಡ್ ಆಗ್ತದೆ.
ಅನ್ನೇ ಮೂವತ್ತೈದು ರೂಪಾಯಿ ಜಾಸ್ತಿ
ಸಿವಿಲ್ ಗಾಡಿಯಿಂದ ಲೋಡಿಂಗ್ನಲ್ಲೇ ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಕೊಟ್ಬಿಡ್ತಾರೆ, ಇನ್ನು ಫಿಫ್ಟಿ ಪರ್ಸೆಂಟು ಅನ್ಲೋಡ್ ಆದ್ಮೇಲೆ ಪೇಮೆಂಟ್ ಸಿಗುತ್ತೆ. ಸೊ ಇದು ಹಂಗಲ್ಲ, ನಮ್ಮದು ನಮ್ಮ ಲಾರಿ ದಂಧೆ ಹಂಗಿಲ್ಲ. ನಾವು ಹೊಡೆದ ಮೇಲೆ ಎಂಟು ದಿನ ಇಪ್ಪತ್ತು ದಿನಕ್ಕೆ ಅಂತೇಳಿ ನಾವೇನೋ ಒಂದು ರೂಲ್ಸ್ ಮಾಡ್ಕೊಂಡಿದ್ವಿ ಅಸೋಸಿಯೇಷನಲ್ಲಿ, ಆಮೇಲೆ ಪೇಮೆಂಟ್ ಸಿಗ್ತಾ ಇತ್ತು. ಸೊ ಅದು ಎಂಟು ದಿನಕ್ಕೆ ಅಂತೇಳಿ ನಾವು ಟ್ರಾನ್ಸ್ಪೋರ್ಟರ್ ಹತ್ರ ನಾವು ಒಂದು ಒಪ್ಪಂದ ಮಾಡ್ಕೊಂಡ್ಮೇಲೆ ಅದು ಎಂಟು ದಿನಕ್ಕೆಲ್ಲ ಎರಡು ತಿಂಗಳು ಮೂರು ತಿಂಗಳು ಆದ್ರೂ ಕೂಡ ನಮಗೆ ಪೇಮೆಂಟ್ ಸಿಕ್ಕಿದ್ದಿಲ್ಲ. ಈ ವಿಚಾರನ ಕಂಪನಿಗೆ ತಲುಪುವಂಥದ್ದು ಆಗಿತ್ತು. ಅದು
ಇವತ್ತು ಜಿಂದಾಲ್ ಅವರು ಟ್ರಾನ್ಸ್ಪೋರ್ಟರ್ಗಳನ್ನ ಸಿಸ್ಟಮ್ನ ತೆಗೆದ್ರು, ನಾಳೆ ಲಾರಿಗಳಿಗೂ ಕೂಡ ಹೊಡೆತ ಬೀಳ್ಬೋದು. ಸೊ ಇದು ನಿಮಗೆ ಮುಂದಿನ ದಿನಮಾನಗಳು ಅವ್ರದ್ದೇನೋ ಒಂದು ಪ್ಲ್ಯಾನ್ ಇದೆ ಅಂತ ಅನ್ಸಲ್ವಾ ನಿಮಗೆ?
ಅದ್ರ ಬಗ್ಗೆ ನಮಗೂ ಸೂಚನೆಗಳು ಬಂತು, ಈ ರೀತಿ ಮುಂದೆ ಈಗ ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ನೆಕ್ಸ್ಟ್ ನಿಮ್ಮನ್ನ ತೆಗೆದು ಅವರ ಸ್ವಂತ ಗಾಡಿ ಇಡ್ತಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ಕೂಡ ನಾವು ಮೀಟಿಂಗ್ ಮಾಡಿ ಅವ್ರ ಹತ್ರ ಕೂಡ ನಾವು ರೈಟಿಂಗ್ನಲ್ಲಿ ತೊಗೊಂಡಿದ್ವಿ. ಯಾವುದೇ ಕಾರಣಕ್ಕಾಗಲಿ ಬೇನಾಮಿ ಗಾಡಿಗಳು ತರಂಗಿಲ್ಲ, ಸ್ವಂತ ಕಂಪನಿ ಗಾಡಿಗಳು ತರಂಗಿಲ್ಲ, ಸ್ಥಳೀಯರ ಗಾಡಿಗಳು ಏನಿದಾವೋ ಅದರಲ್ಲಿದ್ದೇನೆ ಲೈಫ್ ಲಾಂಗ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಂತೇಳಿ ಅವ್ರ ಹತ್ರ ನಾವೊಂದು ಆ ಬರವಣಿಗೆ ಮೂಲಕ ನಾವು ಅದನ್ನು ತೊಗೊಂಡಿದ್ದೀವಿ.
ಮೊನ್ನೆ ನಿಮ್ಮ ಲಾರಿ ಇದು ಏನು ನಿಮಗೆ ರೇಸ್ ಆದಮೇಲೆ ಕೆಲವು ಲಾರಿ ಓನರ್ಗಳು ಹೇಳ್ತಾ ಇದ್ರು, ಈ ಜಿ ಎಸ್ ಟಿ ನಮಗೆ ಜಿ ಎಸ್ ಟಿ ಬೇಕಾಗೈತೆ, ಜಿ ಎಸ್ ಟಿ ತೊಗೊಂಬನ್ನಿ ಅಂತಕ್ಕಂಥದ್ದನ್ನು ಕೇಳ್ತಾಯಿದ್ರು. ಅದರಲ್ಲಿ ಎರಡು ಸಾವಿರದ ಹದಿನ ಹದಿನೆಂಟರಿಂದ ಮೇಲ್ಮಟ್ಟದ ಗಾಡಿಗಳು ಇರಬೇಕು, ಅದರೊಳಗಡೆ ಇರಬಾರ್ದು ಅಂತಕ್ಕಂಥದ್ದನ್ನು ಜನರಲ್ಲೇ ನಿಮ್ಮ ಲಾರಿ ಓನರ್ಗಳಲ್ಲೇ ಒಂದು ಭಯಭೀತಿ ಸೃಷ್ಟಿಯಾಗಿದೆ. ಅದು ಏನದು?
ಇಲ್ಲ, ಅದು ಸುಮಾರು ಸುಮಾರು ವರ್ಷಾನುಗಟ್ಟಲೆ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ.
ನಾವು ಚರ್ಚೆ ಮಾಡಿಲ್ಲ.
ಇವಾಗ ಕೇಂದ್ರ ಸರ್ಕಾರದಲ್ಲಿ ಕೂಡ ಅದ್ರ ಬಗ್ಗೆ ನಿತಿನ್ ಗಡ್ಕರಿ ಅವರು ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಈ ಹಳೆ ಗಾಡಿ ಟೂ ತೌಸಂಡ್ ಫೋರ್ ಸಿಕ್ಸ್ ಅವೆಲ್ಲ ಬ್ಯಾನ್ ಮಾಡ್ತೀವಿ ಅಂತೇಳಿ. ಸೊ ಅದು ಕಾನೂನು, ಅದು ಕಾನೂನು ಕೈಗೆ ಬಂದಮೇಲೆ ಅದು ಎಲ್ಲರೂ ನಾವು ಅದಕ್ಕೆ ಗೌರವ ಕೊಡಬೇಕು. ಸೊ ಈಗಂತೂ ಸದ್ಯಕ್ಕೆ ಯಾವುದಿಲ್ಲ, ಫಿಫ್ಟೀನ್ ಮಾಡಲೇ ಹೊಡಿಬೇಕು, ಟೂ ತೌಸಂಡ್ ಟೆನ್ನೇ ಹೊಡಿಬೇಕು, ಟೂ ತೌಸಂಡ್ ಏಯ್ಟೀನೇ ಹೊಡಿಬೇಕು ಅನ್ನೋದು ಯಾವುದಿಲ್ಲ. ಇದೆಲ್ಲ ಊಹಾಪೋಹಗಳಿಗೆ ಕಾರಣ ಆಗಿರ್ತತೆ. ಯಾವುದೇ ರೀತಿ ಜಿ ಎಸ್ ಡಬ್ಲ್ಯೂ ಕಂಪ್ನಿಗೆ ನಮಗೆ ನಮಗೆ ಅವ್ರಿಗಿರ್ತಕ್ಕಂಥ ಒಂದು ಅಂಡರ್ಸ್ಟ್ಯಾಂಡ್ ಮೇಲೆ ಇದು ಯಾವುದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನೂರೈವತ್ತು ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಅದನ್ನು ನೀವು ಸಮರ್ಥನೆ ಮಾಡ್ಕೊಳ್ತಾರ?
ಈಗ ಬಂಗಾರಿ ಹನುಮಂತವರು ಹೇಳಿರ್ತಕ್ಕಂಥ ಮಾತಿಗೆ ಈಗ ನಾವು ಒಂದು ಸಂಘದ ಅಧ್ಯಕ್ಷರಾಗಲಿ, ಇಲ್ಲ ಒಬ್ಬ ಲೀಡರ್ಸ್ ಆಗಲಿ, ಆಮೇಲೆ ಒಬ್ಬರು ಮಂತ್ರಿ ಆಗಿರ್ಬೋದು, ಎಮ್ ಎಲ್ ಆಗಿರ್ಬೋದು, ಆಮೇಲೆ ಶಾಸಕರಾಗಿರ್ಬೋದು. ಸೊ ಇವತ್ತಿನ ದಿನ ನೂರು ಜನದಲ್ಲಿ ತೊಂಬತ್ತು ಜನದ ಬಗ್ಗೆ ನಾವು ಒಲವು ಕೊಡಬೇಕಾಗ್ತದೆ. ಈಗ ನೂರು ಜನದಲ್ಲಿ ಹತ್ತು ಜನಕ್ಕೆ ನಾವು ಇದು ಮಾಡೋ ಬದಲು ನಾವು ಉಳಿಸ್ಬೇಕಾಗಿದ್ದು ತೊಂಬತ್ತು ಜನ. ಸೊ ಇವತ್ತು ನೂರು ಜನ ಆ ಟ್ರಾನ್ಸ್ಪೋರ್ಟ್ಗಳಿಗೆ ನೋವಾಗಿರ್ಬೋದು, ನಮಗೂ ಬೇಜಾರೇ ಇದೆ, ನೋವಾಗಿರ್ಬೋದು. ಆದರೆ ಇಲ್ಲಿ ಎರಡು ಸಾವಿರ ಜನ ನೆನೆಸಂಥ ಕೆಲಸ ಅವ್ರು ಮಾಡಿದ್ದಾರೆ. ಅದು ಜೆ ಎಸ್ ಡಬ್ಲ್ಯೂ ಕಂಪ್ನಿನ ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆ ಅಂದ್ರೆ ಕೂಡ ಎಸ್ ಡಬ್ಲ್ಯೂ ಎಮ್ ಎಲ್ ಕಂಪನಿನೇ. ಅದರಲ್ಲಿ ಯಾರು ನಮ್ಮ ಶಾಸಕರಾಗಲಿ, ಆಮೇಲೆ ಸಂತೋಷ್ ದಾದರಾಗಲಿ, ಮಿನಿಸ್ಟರ್ ಆಗಲಿ, ಇದರಲ್ಲಿ ಯಾರೂ ಇಲ್ಲ. ನಾವು ಸಂಘದ ವತಿಯಿಂದ ಕೂಡ ನಾವು ಏನು ಕಂಪ್ಲೇಂಟ್ ಮಾಡಿಲ್ಲ. ಬಟ್ ನಮಗೆ ಸಿಕ್ಸ್ ಫೈವ್ ಪರ್ಸೆಂಟ್ ಅನೌನ್ಸ್ ಮಾಡಿರೋದು ನಮಗೆ ಭಾಳಷ್ಟು ಸ್ಟ್ರಗಲ್ ಆಗಿ ಅವರಿಗೆ ಎಷ್ಟು ನಾವು ತೊಂದರೆ ಕೊಟ್ಟಿವಿ ಅಂತಂದರೆ ಮಾನ್ಯ ಎಂ ಪಿ ಸರ್ಗೆ ಸಾಕಷ್ಟು ತೊಂದರೆ ಕೊಟ್ಟು ಅವರು ಹೇಳ್ದಂಗೆ ನಡ್ಕೊಂಡ್ರು. ಅವ್ರು ಸಾಕಷ್ಟು ಸಲ ನಮ್ಗೆ ಹೇಳಿದ್ರು, ನೀವು ಏನು ಗದ್ದಲ ಏನು ಮಾಡಬೇಡ್ರಿ, ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು. ಸೊ ಸಿಕ್ಸ್ ಫೈವ್ ಪರ್ಸೆಂಟ್ ಏನು ಜೆ ಎಸ್ ಡಬ್ಲ್ಯೂ ಕಂಪ್ನಿ ಕೊಟ್ಟ ಮೇಲೆ, ಸೊ ಇದು ಪೇಮೆಂಟಿನ ವಿಚಾರ ಬಂದ ಮೇಲೆ ಅವ್ರು ತಗೊಂಡೋಗಿರ್ತಕ್ಕಂಥ ನಿರ್ಣಯ S W M L company.